ಏನು ಮೇಡಮ್, ಎಲ್ಲ ಒಂದೊಂದು ಒಂದೊಂದು ಬರ್ತಾನೆ ಇದೆ, ಯಾವ್ದು ಬರುತ್ತೆ ಅದು ನೋಡೋದು. ಇವಾಗ boysvsgirls ನೋಡ್ತಾ ಇದೀವಿ. ಇನ್ನೇ ನಮಗೆ ರಜತ್ ಹನುಮಂತು.
ಇವಾಗ ಯಾವ ಶೋ ನೋಡ್ತಾ ಇದ್ದೀರಾ?
ಈಗ ಅದು ಬಾಯ್ಸ್ ಅಂಡ್ ಗರ್ಲ್ಸ್ ನೋಡ್ತಾ ಇದೀವಿ. ಅದರಲ್ಲಿ ಎಲ್ಲರೂ ಇಷ್ಟ ಆಗ್ತಿದ್ದಾರೆ ಈಗ.
ರಜತ್ ಇಷ್ಟ ಯಾಕೆ?
ಯಾಕಂದ್ರೆ ಅವ್ರು ತುಂಬಾ ಚೆನ್ನಾಗಿ ಆಡ್ತಾರೆ, ಖಡಕ್ಕಾಗಿದ್ದಾರೆ, ಅದಕ್ಕೆ.
ನಾವು boysvsgirls ನೋಡ್ತಾ ಇದೀವಿ. ರಜತ್ ಫಸ್ಟಿಂದಾನು ಇಷ್ಟ, ಹಂಗಾಗಿ ಇಷ್ಟ. ಇನ್ನು ಈಗ ಹೋದ ವಾರ ಸ್ಟಾರ್ಟ್ ಆಗಿದೆ, ಇನ್ನು ಗೇಮ್ಸ್ ಏನು ಸ್ಟಾರ್ಟ್ ಇಲ್ಲ.
ನಾವು ಇವಾಗ boysvsgirls ನೋಡ್ತಾ ಯಾರೋ ವಿನಯ್.
ಯಾರು ಇಷ್ಟ ಆದ್ರು? ವಿನಯ್ ಅವರು ಇಷ್ಟ ಆದ್ರು. ಯಾಕೆ ಇಷ್ಟ ಆಗ್ತಾರೆ?
ಅಂದರೆ ಅವ್ರು ಮುಂಚೆ ಬಿಗ್ ಬಾಸಲ್ಲಿ ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ವಿನ್ ಆಗಲಿಲ್ಲ. ಅಂದರೆ ಮುಂಚೆಯಿಂದನೇ ಇಷ್ಟ ಅವರು ವಿನಯ್.
ಹುಡುಗಿರಲ್ಲಿ ಯಾರು ಇಷ್ಟ ಆದ್ರು?
ಹುಡುಗಿರಲ್ಲಿ ಯಾರು ಇಲ್ಲ.
ಇಷ್ಟ ಆಗಿಲ್ಲ.
ಸೊ ಇವಾಗ ನಾನು ಸರಿಗಮಪ ನೋಡ್ತಾ ಇದ್ದೀನಿ. ಹಾಂ, ನಿನ್ನೆ ಕಲರ್ಸಲ್ಲಿ ಸದ್ಯಕ್ಕೆ ಯಾವುದೂ ಇಲ್ಲ.
ಬೇರೆ ಕಲರ್ಸಲ್ಲಿ ಯಾವ್ದು ನೋಡ್ತಾ ಇದ್ದೀರಾ?
boysvsgirls.
ಯಾರು ಇಷ್ಟ ಆದ್ರು?
ವಿನಯ್.
ವಿನಯ್ ಇಷ್ಟ ಆದ್ರು. ಹುಡುಗಿರಲ್ಲಿ ಯಾರು ಇಷ್ಟ ಆಗಿಲ್ವಾ?
ಹುಡುಗಿಲಿ ಮೇ ಬಿ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಚೈತ್ರ ಕುಂದಾಪುರ.
ಈಗ ಹೊಸ್ದಾಗಿ ಬರ್ತಿದೆಯಲ್ಲ ಗರ್ಲ್ಸ್ ವರ್ಸಸ್ ಬಾಯ್ಸು.
ನೋಡ್ತಾ ಇದ್ದೀರಾ? ಯಾರು ಇಷ್ಟ ಆಗ್ತಿದ್ದಾರೆ?
ಇದ್ರೊಳಗ ರಜತ್ ಚೆನ್ನಾಗಿದ್ದಾನೆ, ರಜತ್ತು. ಮತ್ತೆ ಈಗ ಇವನ್ ಬಂದಿದ್ದಾನಲ್ಲ hanumantha, ಅವರು ಚೆನ್ನಾಗಿದ್ದಾನೆ.
ಹುಡುಗಿರಲ್ಲಿ ಯಾರಿದ್ದಾರೆ? ಹುಡುಗಿರಲ್ಲಿ ಯಾರು?
ಹುಡುಗಿರಲ್ಲಿ ಈಗ ರಾಮಾಚಾರಿ ಸೀರಿಯಲಲ್ಲಿ ಮಾಡ್ತಾಳಲ್ಲ, ಅವಳು ಚೆನ್ನಾಗಿದ್ದಾಳು, ಚೆನ್ನಾಗಿ ಮಾಡ್ತಾಳೆ.
ನಾವು ಸರಿಗಮಪ ಮಹಾ ಸಂಚಿಕೆ 2 ದಿನದಿಂದ ನೋಡ್ತೀನಿ.
ಸರಿಗಮಪ ನೋಡಿ.
ನಾನು ಎಲ್ಲ ಚಾನಲ್ಲು ನೋಡ್ತೀನಿ. ಎಲ್ಲ ಚಾನಲಲ್ಲಿ ಬರೋವಂಥ ಪ್ರೋಗ್ರಾಮ್ಗಳೆಲ್ಲ ತುಂಬ ಇಷ್ಟ ನನಗೆ. ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀನಿ. ಬರ್ತಾ ಇರೋ ಶೋಗಳೆಲ್ಲ ನೋಡಿ ಖುಷಿ ಪಡ್ತಾ ಇದ್ದೀವಿ.
ಬಿಗ್ ಬಾಸ್ ನೋಡ್ತಾ ಇಲ್ಲ, ಜಿ ಕನ್ನಡದಲ್ಲಿ ಸೀರಿಯಲ್ ಎಲ್ಲ ನೋಡ್ತೀವಿ. ರಿಯಾಲಿಟಿ ಶೋ ನೋಡ್ತಾ ಇಲ್ಲ ಮೇಡಮ್, ಬರೀ ಜಿ ಕನ್ನಡದಲ್ಲಿ ಸೀರಿಯಲ್ ಮಾತ್ರ. ನಾವು ಅಮೃತಧಾರೆ, ಪುಟಕನ್ ಮಕ್ಕಳು.
ನಾವು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಬರ್ತಿದೆಯಲ್ಲ, ಹೌದು ನೋಡ್ತಾ ಇದ್ದೀವಿ. ನನಗಲ್ಲಿ ಭವ್ಯ ಇಷ್ಟ. ಹೌದು.
ಹುಡುಗರಲ್ಲಿ ಯಾರು ಇಷ್ಟ ಆಗಿಲ್ಲ?
ಹುಡುಗರಲ್ಲಿ ಬಂದ hanumantha.
ಮೇಡಮ್, ನಾನು ಸೀರಿಯಲ್ ನೋಡ್ತಾ ಇದ್ದೀನಿ.
ತುಂಬ ಖುಷಿ ಆಗ್ತದೆ ಕನ್ನಡ ಜನತೆಗೆ, ಮತ್ತೆ ಖುಷಿ ಸಿಗುತ್ತೆ, ಕಾಮಿಡಿ ಸಿಗುತ್ತೆ.
ಮೇಡಮ್, ಇವಾಗ ಮಜಾ ಟಾಕೀಸ್ ಓಪನ್ ಆಗಿದೆಯಲ್ಲ, ಅದು ನೋಡ್ತಾ ಇದೀವಿ ಸದ್ಯಕ್ಕೆ.
ಈಗ ಮಜಾ ಟಾಕೀಸ್ ನೋಡ್ತಾ ಇದೀವಿ.
ಟಾಕೀಸ್ ನೋಡ್ತಾ ಇದ್ದೀರಾ? ಯಾರು ಇಷ್ಟ ಆದ್ರು ಮಜಾ ಟಾಕೀಸ್?
ನಂಗೆ ಸುಜಾನ್ ಅಂದ್ರೆ ಇಷ್ಟ.
ಬಿಗ್ ಬಾಸ್ ಬೇಜಾರಾಯ್ತು, ತ್ರಿವಿಕ್ರಮ್ಗೆ ಹೇಳ್ಬೇಕಾಗಿತ್ತು, ಹಂಗಾಗಿ ನಾವು ನೋಡಲ್ಲ ಯಾವ ಬಿಗ್ ಬಾಸ್.
ಮಜಾ ಟಾಕೀಸ್ ಬಂದಿದೆ, ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋ ಎಲ್ಲ ಬಂದಿದೆ, ನೋಡಲ್ಲ?
ಅದೇ ಇದಾದ್ರ ಮೇಲೆ ಇದನ್ನೇ ನೋಡೋಣ ಬಿಡಿ.
ಇವಾಗ ನಾನು ಸರಿಗಮಪ ಇಂಟ್ರೆಸ್ಟೆಡ್ ಆಗಿದ್ದೆ, ಅದಕ್ಕೋಸ್ಕರ ನಾನು ಸರಿಗಮಪ ನೋಡ್ತಾ ಇದ್ದೀನಿ.
ಇವಾಗ ಮಜಾ ಟಾಕೀಸ್ ಬಂದಿದೆ.
ಹಾಂ, ಮಜಾ ಟಾಕೀಸ್ ನೋಡ್ತೀವಿ, ಅದು ಕಂಪ್ಲೀಟ್ ಆಗುತ್ತಲ್ಲ 7:30 to 9, 9 to 11:30 ಆ ಥರ. ಹಾಂ.
ಮಜಾ ಟಾಕೀಸಲ್ಲಿ ಯಾರು ಇಷ್ಟ ಆದ್ರು?
ಮಜಾ ಟಾಕೀಸಲ್ಲಿ ನಮ್ಮ ಲಾಫಿಂಗ್ ಸ್ಟಾರ್, ಸ್ಮೈಲಿಂಗ್ ಸ್ಟಾರ್.
ಕೆಲವರು ಇಲ್ಲ, ಮತ್ತೆ ಹೊಸ ಟೀಮ್ ಬಂದಿದೆ ಇವಾಗ.
ಹೊಸ ಟೀಮ್ ಅನ್ನೋದಾದ್ರೆ ಯೋಗರಾಜ್ ಭಟ್ ಇದಾರಲ್ವಾ, ಅದರಿಂದ ಒಂದು ಖುಷಿ, ಅವ್ರು ಮಾತಾಡೋದೇ ಚಂದ, ಅದರಿಂದ ಅದೊಂದು ಸ್ವಲ್ಪ ಇಷ್ಟ ಮಜಾ ಟಾಕೀಸ್ ನೋಡೋಕ್ಕೆ.
ಇವಾಗ ಯಾವ ರಿಯಾಲಿಟಿ ಶೋ ನೋಡ್ತಾ ಇದ್ದೀರಾ?
ಸರಿಗಮಪ.
ಸರಿಗಮಪ ಯಾರು ಇಷ್ಟ ಆಗಿದೆ?
ನನಗೆ ಅಂದರೆ ಎಲ್ಲರೂ ಇಷ್ಟನೇ.
ನೋಡ್ತಾ ಇದ್ದೀರಾ?
ಸದ್ಯಕ್ಕೆ ಯಾವುದೂ ನೋಡ್ತಾ ಇಲ್ಲ, ಮಕ್ಳಿಗೆ ಎಕ್ಸಾಮ್ ಬಂತಲ್ವಾ.
ಮಜಾ ಟಾಕೀಸ್ ಬರ್ತಾ ಇದೆಯಲ್ಲ.
ಮಜಾ ಟಾಕೀಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀವಿ.
ಖುಷಿ ಆಗ್ತಿದೆ ಮಜಾ ಟಾಕೀಸ್ ಮತ್ತೆ ಬಂದಿದ್ದು?
ಮತ್ತೆ ಸೃಜನ್ ಬಂದಿದ್ದು ಇನ್ನೂ ಖುಷಿ ಆಯ್ತು.
ಗರ್ಲ್ಸ್ ವರ್ಸಸ್ ಬಾಯ್ಸ್ ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ. ನಮಗೆ ಇವರು ಮಂಜಣ್ಣ, shubhapoonja.
shubhapoonja ಇಷ್ಟ?
ಹಾಂ.
ಕಾಮಿಡಿ.
ಅದು ಬಿಟ್ಟರೆ ಬೇರೆ ಯಾವುದು ಚೆನ್ನಾಗಿಲ್ಲ ಮೇಡಮ್, ಅದೇ ಬೆಸ್ಟ್.
ಬಂದಿದೆ, ನೋಡ್ತಾ ಇಲ್ವಾ?
ಮಜಾ ಟಾಕೀಸ್ ಅಷ್ಟು ಮಜಾ ಕೊಡ್ತಲ್ಲ ಮೇಡಮ್.
ಈ ಸಲ
ಅಂಥ ಫೀಲಿಂಗ್ಸ್ ಇಲ್ಲ. ಬಟ್ ಬಿಗ್ ಬಾಸ್ ಮುಂದೆ ಬೇರೆ ಯಾವುದು ಬರಲ್ಲ. ಬಟ್ ಟ್ರೈ ಮಾಡೋಣ. 2-3 ವಾರ ಆದಮೇಲೆ, 2-3 ವಾರದ ಮೇಲೆ ಆಟೋಮೆಟಿಕ್ ಪಿಕಪ್ ಆಗುತ್ತೆ. ಬೇರೆ ಆಪ್ಷನ್ ಇಲ್ವಲ್ಲ, ನೋಡಲೇಬೇಕು.